ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಒಂದು ವಿಶೇಷ ಪಾಠ, ಪುಟ್ಟ ಪಾಠ ಇದೆ ಇದು. ನೋಡ್ರಿ, ನಾನು ಪುಟ್ಟ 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 ಪಾಠಗಳನ್ನು ಮಾಡ್ತಾ ಇದ್ದೇನೆ. ಅದು ಯಾಕೆ ಅಂತಂದರೆ ನಿಮ್ಮ ಸ್ಮೃತಿ ಪಟಲದ ಮೇಲೆ ಹಾಗೆ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ, ಮರೆಯಬಾರದು. ಬಹಳ ವಿಸ್ತೃತವಾಗಿ ಹೋಗೋದಿಲ್ಲ, ಕ್ರಿಸ್ಪಾಗಿ ನೇರವಾಗಿ ಇದ್ದದ್ದು ಚಿಕ್ಕದಾಗಿ ಹೇಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದು ಯಾರಿಗೆಲ್ಲ ಲಾಭ ಇದೆ ಅಂತಂದರೆ ಐದರಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿ ಏನು ಓದ್ತಾ ಇದ್ದಾರೆ ಅವ್ರು ಪ್ರತಿಯೊಬ್ಬರೂ ತಿಳಿದುಕೊಳ್ಳಲೇಬೇಕು. ಇನ್ನು ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಾರಲ್ಲ, S D A, F D A ಅಥವಾ ಮತ್ಯಾವುದು ಈ ಪಿ ಎಸ್ ಐ ಇಂಥ ಪರೀಕ್ಷೆಗಳನ್ನು ಬರೀತಕ್ಕಂಥವರಿಗೆ ಇದು ಲಾಭದಾಯಕ. ಯಾಕೆಂದರೆ ಇದು ಮಿನಿಮಮ್ ನಾಲೆಜ್ ಇರಲಿಕ್ಕೆ ಬೇಕಿದು. ದ್ವಿರುಕ್ತಿ, ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಮಾತು, ದ್ವಿರ್ ಅಥವಾ ದ್ವಿ, ದ್ವಿ ಅಂದರೆ ಎರಡು, ಅಂದರೆ ಒಂದೇ ಮಾತು ಎರಡು ಸಲ ನಾವು ಪದೇ ಪದೇಯಾಗಿ ಬಳಸಿದಾಗ ಅದಕ್ಕೆ ದ್ವಿರುಕ್ತಿ ಅಂತ ಹೇಳ್ತಾರೆ. ಒಂದೇ ಮಾತು, ಒಂದು ಪದ ಅಥವಾ ವಾಕ್ಯ ಎರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ದ್ವಿರುಕ್ತಿ ಎಂದು ಕರೆಯುತ್ತಾರೆ. ಅಂದರೆ ಎರಡು ಸಲ ಆಡುವುದು. ಇಲ್ಲಿ ಉದಾಹರಣೆಗೆ ನೋಡೋಣ. ನೋಡಿ, ಮೆಲ್ಲ ಮೆಲ್ಲನೆ, ಇದು ಮೆಲ್ಲ ಅನ್ನೋದು ಬಂದು ನೋಡ್ರಿ, ಮೆಲ್ಲನೆ. ಇದನ್ನು ಬಿಡಿಸಿ ಬರೆದಾಗ ಆ್ಯಕ್ಚುಲಿ ಹೆಂಗಾಗ್ತಂದ್ರೆ ಮೆಲ್ಲನೆ ಪ್ಲಸ್ ಮೆಲ್ಲನೆ ಮೆಲ್ಲ ಮೆಲ್ಲನೆ, ಅಂದರೆ ಮೆಲ್ಲನೆ ಅನ್ನೋದೇ ರಿಪೀಟ್ ಆಗಿದೆ, ದ್ವಿರ್ ಉಕ್ತಿಯಾಗಿದೆ. ಅಬ್ಬಬ್ಬಾ, ನೋಡ್ರಿ, ಕನ್ಫ್ಯೂಷನ್ ಮಾಡ್ಲಿಕ್ಕೆ ನಿಮ್ಗೇನು ಮಾಡಿರ್ತಾರೆ, ಅಬ್ಬಬ್ಬ ಒಂದೇ ಪದ ಅನ್ನಿಸ್ತದೆ. ಆದರೆ ಅಬ್ಬಬ್ಬಾದಲ್ಲಿ ನಾವು ಛೇದಿಸಿ ನೋಡಿದಾಗ ಅಬ್ಬಾ ಪ್ಲಸ್ ಅಬ್ಬಾ ಅಬ್ಬಬ್ಬ, ಆದ್ದರಿಂದ ಇದು ದ್ವಿರುಕ್ತಿ ಅಂತ ತಿಳ್ಕೊಳ್ಬೇಕು. ಏನು ಮಾಡ್ತಾರೆ ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಅಂತಂದ್ರೆ ಮೂರ್ನಾಲ್ಕು ಪದಗಳು ಮಿಕ್ಸ್ ಮಾಡಿ ಕೊಡ್ತಾರೆ. ದ್ವಿರುಕ್ತಿ, ಅನುಕರಣಾವ್ಯಯ ಹಾಗೂ ಜೋಡಿ ಪದಗಳನ್ನು ಮಿಕ್ಸ್ ಮಾಡಿ ಕೊಟ್ಟು, ಬೆರೆಸಿಕೊಟ್ಟು ನೀವೇನು ಮಾಡಬೇಕಾಗ್ತದೆ, ಅವುಗಳನ್ನು ಪ್ರತ್ಯೇಕಿಸಬೇಕಾಗ್ತದೆ. ಇವುಗಳಲ್ಲಿ ದ್ವಿರುಕ್ತಿ ಯಾವುದು ಅಂತ ಗುರ್ತಿಡೀರಿ ಅಂತ ಕೊಡ್ತಾರೆ, ಅಥವಾ ಅನುಕರಣಾವ್ಯಯ ಯಾವುದು ಅಂತ ಕುಡಿ ಗುರ್ತಿಡಿಬೇಕಾಗ್ತದೆ, ಅಥವಾ ಜೋಡಿ ಪದ ಯಾವುದು ಅಂತಕ್ಕಂಥ ಗುರ್ತಿಡಿಬೇಕಾಗ್ತದೆ. ಆ ಸಂದರ್ಭದಲ್ಲಿ ಇದು ನಿಮ್ಗೆ ಉಪಯೋಗ ಆಗ್ತದೆ. ಅಥವಾ ಒಂದರಂತೆ ಇನ್ನೊಂದು ಪದ ಬರೆಯಿರಿ, ಎರಡು ಪದ ಕೊಟ್ಟಿರ್ತಾರೆ ನಿಮ್ಗೆ, ಕೊಟ್ಟು ಮೂರನೇ ಪದ ಅದರ ಹಾಗೆ ನಾಲ್ಕನೇ ಪದ ಬರೆಯಿರಿ ಅಂತ ಹೇಳಿ ಕೊಟ್ಟಿರ್ತಾರೆ. ಅವಾಗ ಇದು ಉಪಯೋಗ ಆಗುತ್ತದೆ. ನೋಡಿ, ಮುಂದೆ ಹೋಗೋಣ. ನಟ್ಟ ನಡುವೆ, ಇದು ಕೂಡ ದ್ವಿರುಕ್ತಿನೇ ಆಗ್ತದೆ. ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ. ಇಲ್ಲಿ ನೋಡ್ರಿ, ನೇರವಾಗಿದೆ ನೋಡ್ರಿ, ಬನ್ನಿ ಬನ್ನಿ, ಹಾಂ ಪ್ರಯೋಗ ಮಾಡ್ತೀವಲ್ಲ ನಾವು ಇದಾಗ, ಬನ್ನಿ ಬನ್ನಿ, ಭಾಳ ಹೊತ್ತಿನ ನಿಮ್ಗೆ ದಾರಿ ನೋಡ್ತಾ ಇದ್ದೇವೆ, ಬನ್ನಿ ಬನ್ನಿ ಅಂತ ಹೇಳ್ತೀವಲ್ಲ. ಈ ಬನ್ನಿ ಬನ್ನಿ ಅಂತಕ್ಕಂಥದ್ದು ಕೂಡ ದ್ವಿರುಕ್ತಿ. ಬಟ್ಟ ಬಯಲು, ಬಯಲು ಪ್ಲಸ್ ಬಯಲು ಬಟ್ಟ ಬಯಲು. ಹೌದು ಹೌದು, ಹೌದು ಪ್ಲಸ್ ಹೌದು. ಓಡೋಡಿ, ಅವರು ಓಡೋಡಿ ಬಂದರು, ಇದನ್ನು ಬಿಡಿಸಿ ಬರೆದಾಗ ಓಡಿ ಪ್ಲಸ್ ಓಡಿ ಓಡೋಡಿ. ಕೊತ್ತ ಕೊನೆ, ಕೊನೆ ಪ್ಲಸ್ ಕೊನೆ, ಕೊತ್ತ ಕೊನೆ ಇದು. ಆಹಾಹಾ, ಇಲ್ಲಿ ನಾವು ಬಿಡಿಸಿ ಬರೆದಾಗ ಆಹಾ ಪ್ಲಸ್ ಆಹಾ ಆಹಾಹಾ ಅಂತಕ್ಕಂಥದ್ದು ಆಗ್ತದೆ ಅಂತೇಳಿ ನಾವು ತಿಳಿದುಕೊಳ್ಳಬೇಕು. ಈ ಪ್ರಕಾರವಾಗಿ ನಾವು ಇತರ ಪದಗಳ ಬಗ್ಗೆ ನಾವು ಇನ್ನೂ ಅನೇಕ ಪದಗಳಿವೆ. ವಿದ್ಯಾರ್ಥಿಗಳೇ, ದಯವಿಟ್ಟು ತಾವು ನಿಮ್ಮ ಆಡುಭಾಷೆಯನ್ನು ಒಮ್ಮೆ ಪರೀಕ್ಷಿಸಿದಾಗ ಇಂತಹ ಪದಗಳನ್ನು ನೀವು ಸಂಗ್ರಹಿಸಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದಿಟ್ಕೊಳ್ಬೋದು. ಇಲ್ಲವೇ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಅಥವಾ ನೀವು ಓದ್ತಕ್ಕಂಥ ಎಲ್ಲೇ ಸಿಕ್ಕರೆ ಅದನ್ನು ನೀವು ಬರೆದಿಟ್ಟುಕೊಂಡು ಸಂಗ್ರಹ ಮಾಡಿದರೆ ಒಳ್ಳೆಯದು. ಇನ್ನು ಅನುಕರಣಾವ್ಯಯ, ಇಲ್ಲಿ ನೋಡ್ರಿ, ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಣ ತಾನು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವ ಪದಗಳನ್ನು ಅನುಕರಣಾವ್ಯಯಗಳು ಎಂದು ಕರೆಯುತ್ತಾರೆ. ಅವ್ಯಯಗಳು ಇನ್ನೂ ಅನೇಕ ಇವೆ, ಅದರಲ್ಲಿ ಇವತ್ತಿದು ಅನುಕರಣಾವ್ಯಯ ಅಂತಕ್ಕಂಥದ್ದೊಂದು ನಾವು ತಿಳಿದುಕೊಂಡಿದ್ದೇವೆ. ಈಗ ಉದಾಹರಣೆಗೆ ನಾನು ಇದು ಬಹಳ ಸರಳವಾಗಿ ತಿಳ್ಕೊಳ್ಬೋದು. ಜುಳು ಜುಳು, ನೀರು ಹೆಂಗೆ ಹರಿತಪ್ಪ ಅಂದರೆ ಜುಳು ಜುಳು ಹರಿತದ. ಈ ಜುಳು ಜುಳು ಅಂತಕ್ಕಂಥದ್ದು ಏನಿದು ಪದ ಅಂದ್ರೆ ನೀರು ಹರಿಯುವಿಕೆಯ ಧ್ವನಿಯ ಅನುಕರಣೆ. It is just imitation, ಅನುಕರಣೆ ಮಾಡುವುದು. ಹಾಗೆ ಚಟ ಚಟ, ಝಣ ಝಣ, ದುಡ್ಡು ಜಣ ಜಣ ಬಂದು ಬಿತ್ತಪ್ಪ ಅವ್ರ ಮನೆಗೆ ಅಂತ ಹೇಳ್ತಾರಲ್ಲ. ರೊಯ್ಯನೆ ಅಂದರೆ ಇವು ಏನು ಮಾಡ್ಲತ್ತವ ಅಂತಂದ್ರೆ ಅನುಕರಣೆ ಮಾಡ್ತಾ ಇದ್ದೇವೆ, ಇಮಿಟೇಷನ್ ಮಾಡ್ತೇವೆ. ಸುಯ್ಯನೆ, ಗಾಳಿ ಹೆಂಗೆ ಬೀಸ್ತು, ಸುಯ್ಯನೆ ಬೀಸ್ತು. ಲಕ ಲಕ, ಗುಡುಗುಡು, ಗುನುಗುನು, ಭಗ ಭಗ ಅಂದರೆ ಯಾವುದೋ ಪದದ ಅನುಕರಣೆಯನ್ನು ಮಾಡ್ತಾ ಇರೋದರಿಂದ ಇದಕ್ಕೆ ನಾವು ಅನುಕರಣಾವ್ಯಯ ಅಂತಕ್ಕಂಥ ಮಾತಿನಿಂದ ಕರಿತೇವೆ. ಇನ್ನು ಜೋಡಿ ಪದಗಳು ಅಥವಾ ಜೋಡು ನುಡಿ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಓಕೆ, ಜೋಡಿ ಪದಗಳು ಇಲ್ಲವೇ ಜೋಡು, ಅರ್ಥಪೂರ್ಣವಾದ ಎರಡು ಬೇರೆ ಬೇರೆ ಪದಗಳು ಜೊತೆ ಜೊತೆಯಾಗಿ ಬಳಕೆಯಾಗುವುದನ್ನು ಜೋಡು ನುಡಿ ಅಥವಾ ಜೋಡಿ ಪದಗಳೆಂದು ಕರೆಯುತ್ತಾರೆ. ಅಂದ್ರೆ ಕೆಲವೊಂದು ಸಲ ನಾವು ರೂಢಿಯೊಳಗೆ ಮಾತಾಡುವಾಗ ಏನು ಮಾಡ್ತೀವಿ ಅಂತಂದರೆ ಈ ಪದವನ್ನು ಹೆಂಗೆ ಬಳಸ್ತೀವಿ, ಸತಿಪತಿಗಳು, ಏ ಸತಿಪತಿಗಳು ಬಂದ್ರಪ್ಪ ನಮ್ಮ ಮನೆಗೆ ಅಂತ ಜೋಡಿ, ಸತಿಪತಿ ಜೋಡಿ ಪದ ಇದು. ಕೆನೆ ಮೊಸರು ಜೋಡಿ ಪದ, ಒಂದನ್ನೊಂದು ಸೇರಿಕೊಂಡು ಬಂದಿರತಕ್ಕಂಥದ್ದು. ಕಕ್ಕ ಬಿಕ್ಕಿ, ಕಕ್ಕ ಬಿಕ್ಕಿ ಆದ್ರಿ ಅದನ್ನು ನೋಡಿ ಅಂತ ಹೇಳ್ತೀವಲ್ಲ ನಾವೇ. ಬಟ್ಟೆ ಬರೆ, ಎಲ್ಲ ಬಟ್ಟೆ ಬರೆ ಎಲ್ಲ ತೊಗೊಂಡು ಬನ್ರಪ್ಪ ಅಂತೇಳಿ ವಿದ್ಯಾರ್ಥಿಗಳು ಹೇಳ್ತೇವಲ್ಲ. ಈ ಹಾಸ್ಟೆಲ್ನಲ್ಲಿರೋ ಮಕ್ಕಳು ವೆಕೇಷನ್ ಆದ ನಂತರ ಮತ್ತೆ ತಿರುಗಿ ಸ್ಕೂಲಿಗೆ ಬರ್ಬೇಕಾಯ್ತಂದ್ರೆ ಮಕ್ಕಳೇ ಬರುವಾಗ ನಿಮ್ಮದೆಲ್ಲ ಯೂನಿಫಾರ್ಮ್, ಬಟ್ಟೆ ಬರೆ ತೊಗೊಂಡು. ಹಾಗೆ ಸೊಪ್ಪು ಸೊದೆ ಈ ಪದ ಕೂಡ ನೀವು ರೂಢಿಯೊಳಗೆ ನೋಡಿರ್ತೀರಿ. ವೇಷಭೂಷಣ, ಅಚ್ಚುಮೆಚ್ಚು, ಹುಳು ಹುಪ್ಪಡಿ, ಹಾಲ್ಜೇನು, ಇಂತಹ ಅನೇಕ ಪದಗಳಿವೆ. ಗುಡಿ ಗುಂಡಾರ ಅಂತಿರ್ಬೋದು, ಮನೆ ಮಠ ಅಂತಿರ್ಬೋದು, ಹಣ್ಣು ಹಂಪಲ ಅಂತಿರ್ಬೋದು. ಹೀಗೆ ನೂರಾರು ಪದಗಳು ನಾವು ಪ್ರತಿನಿತ್ಯದ ಆಡು ಭಾಷೆಯಲ್ಲಿ ಇವುಗಳನ್ನು ಬಳಸ್ತಾ ಇದ್ದೇವೆ. ವಿದ್ಯಾರ್ಥಿಗಳೇ, ದಯವಿಟ್ಟು ಇವುಗಳ ವ್ಯತ್ಯಾಸವನ್ನು ತಿಳಿದುಕೊಳ್ಳಬೇಕು ನೀವು. ದ್ವಿರುಕ್ತಿ ಅಂದ್ರೇನು, ಅನುಕರಣಾವ್ಯಯ ಅಂದ್ರೇನು, ಜೋಡಿ ಪದಗಳು ಅಂತಂದ್ರೇನು, ಇವುಗಳ ಅರ್ಥ ಮಾಡಿಕೊಂಡು ಇವುಗಳನ್ನು ಪ್ರತ್ಯೇಕವಾಗಿ ಗುರುತಿಸ್ತಕ್ಕಂಥ ಶಕ್ತಿ ತಮಗೆ ಬರಲಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಒಂದು ವಿಶೇಷ ಪಾಠ ಮುಗಿಸ್ತಾ ಇದ್ದೇನೆ. ಒಳ್ಳೆಯದಾಗಲಿ ವಿದ್ಯಾರ್ಥಿಗಳೇ. ದಯವಿಟ್ಟು ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನನಗೆ ಬೆಂಬಲ ನೀಡಬೇಕು ಅಂತ ಹೇಳ್ತಾ, ಹಾಗೂ ನಿಮಗೆ ಬೇಕಾದಂಥ ಸಂಗತಿಯನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಪಾಠ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಮಕ್ಕಳೇ, ತಮಗೆ ಶುಭವಾಗಲಿ.